ನಾಯಕರಾದ ಮಂಜಣ್ಣ ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆನೇಕಲ್ನ ತಾಲೂಕಿನಲ್ಲಿ ಆಚರಿಸಬೇಕು ಅಂತೇಳಿ.
ಕೇಳಿಸಿಲ್ಲಪ್ಪ ಗೊಟ್ಟಿಗೆರೆ ಮಂಜಣ್ಣನಿಗೆ.
ಫಂಕ್ಷನ್ ಈ ಮಟ್ಟಕ್ಕೆ ತಂದಿದ್ದಾರೆ. ಅವ್ರ ಮಕ್ಕಳಿಗೂ ಮರಿಗಳಿಗೂ ಭಗವಂತ ಒಳ್ಳೇದು ಮಾಡಲಿ. ನೂರು ವರ್ಷಗಳ ಕಾಲ ಸದಾ ಅವ್ರಿಗೆ ತಣ್ಣಗೆ ಇಕ್ಕಿರ್ಲಿ.
ಪುತ್ತೂರಿನಲ್ಲಿ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕರ್ತರು.
ಆದವ್ರು ದಯವಿಟ್ಟು ಸ್ಥಳಾವಕಾಶ ಮಾಡಿಕೊಡಿ.
ಈ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ಒಂದು ಕೊಡುಗೆ ಏನಿದೆ, ಇವತ್ತು ಅಭೂತಪೂರ್ವವಾದಂಥ ಸಹಸ್ರ ಸಾವಿರ ಸಂಖ್ಯೆಯಲ್ಲಿ ಇವತ್ತು ಜನ ಪಡ್ಕೊಂಡಿದ್ದಾರೆ, ಅದಕ್ಕೆ ಸಾಕ್ಷಿಯಾಗಿದೆ.
ದಯವಿಟ್ಟು ಲೈವ್ ಹೋಗ್ತಾ ಇದೆ, ದಯವಿಟ್ಟು ಸಹಕರಿಸಿ ಸ್ಟೇಜ್ ಮೇಲೆ.
ಎರಡು ತಾಲೂಕುಗಳಿಂದ ಈ ಒಂದು ವಿಜೃಂಭಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಅತ್ತಿಬೆಲೆಯ ಎಲ್ಲ ಪಕ್ಷದ ಮುಖಂಡರುಗಳಿಗೆ ಅವರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಮಂಜಣ್ಣ.
ಆದವ್ರು ದಯವಿಟ್ಟು ಸ್ಥಳಾವಕಾಶ ಮಾಡಿಕೊಡಿ.
ಆನೇಕಲ್ ಸುಪುತ್ರರಾಗಿರುವಂತಹ ಗೊಟ್ಟಿಗೆರೆ ಮಂಜಣ್ಣನವರು ಇಂದು ಗೊಟ್ಟಿಗೆರೆಯಲ್ಲಿ ನೆಲೆಸಿದ್ದಾರೆ. ಆದ್ರೆ ಅವರ ಜನ್ಮ ಸ್ಥಳ ಆನೇಕಲ್ ತಾಲೂಕಿನ ಅತ್ತಿಬೆಲೆ. ಇಲ್ಲಿ ಜನಿಸಿ ಅಲ್ಲಿ ಬೆಳಗುತ್ತಿದ್ದಾರೆ. ಇಲ್ಲಿ ಜನ್ಮಸ್ಥಳದಲ್ಲೇ ಅವರ ಹುಟ್ಟುಹಬ್ಬವನ್ನ ಅವರ ಅಪಾರ ಸಂಖ್ಯೆಯಲ್ಲಿನ ಅಭಿಮಾನಿಗಳು ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳು ಸೇರಿ ಅವರ ಹುಟ್ಟುಹಬ್ಬವನ್ನ ಆಯೋಜಿಸಿದ್ದರು. ಮೆರವಣಿಗೆಗೂ ಮುನ್ನ ಅತ್ತಿಬೆಲೆಯ ಪಟ್ಟಣ ದೇವತೆ ಆಗಿರುವಂತಹ ಪಟ್ಟಾಲಮ್ಮನವರಿಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿದರು. ತದನಂತರ ಅದ್ಧೂರಿಯಾದಂತಹ ಮೆರವಣಿಗೆಯನ್ನ ಆಯೋಜಿಸಲಾಗಿತ್ತು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದಂತಹ ಕಲಾ ತಂಡಗಳು ಈ ಒಂದು ಮೆರವಣಿಗೆಗೆ ಮೆರುಗನ್ನ ತಂದುಕೊಟ್ಟಿದ್ದರು. ಬೃಹದಾಕಾರದ ಹೂವಿನ ಹಾರಗಳನ್ನ, ಸೇಬಿನ ಹಾರವನ್ನ ಹಾಕಿ ಹಾಗೆ ಹೂವಿನ ಸುರಿಮಳೆಯನ್ನ ಗೇಯಲಾಯಿತು. ಈ ಒಂದು ಕಾರ್ಯಕ್ರಮವನ್ನ ಕೆ ಪಿ ರಾಜು ನೇತೃತ್ವದ ತಂಡ ಪಟಾಪಟ್ ರವಿ, ಹಾಗೆ ಅತ್ತಿಬೆಲೆಯ ಸೂರಿ, ಮಂಜುನಾಥ್ ದೇವ, ಪಟಾಪಟ್ ನಾಗರಾಜ್ರವರು ಹಾಗೆಯೇ ಅಪಾರ ಸಂಖ್ಯೆಯಲ್ಲಿನ ಅವರ ಬೆಂಬಲಿಗರು ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳ ಮುಖಂಡರುಗಳು ಕೂಡ ಆಗಮಿಸಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದರು. ಅಪಾರ ಸಂಖ್ಯೆಯಲ್ಲಿನ ಅವರ ಅಭಿಮಾನಿಗಳು ಕೂಡ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿ ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮದ ರೂವಾರಿಗಳ ಪೈಕಿ ಓರ್ವರಾಗಿದ್ದಂತಹ ಕೆ ಪಿ ರಾಜುರವರು ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದರು. ಹಾಗೆ ಮಂಜುನಾಥ್ ದೇವ, ಪಟಾಪಟ್ ರವಿ, ನಾಗರಾಜ್ ಸೋನಿ ಮುಂತಾದವರು ಇವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದ. ಹಾಗೆಯೇ ಜೆಡಿಎಸ್ ನ ಮುಖಂಡರಾಗಿರುವಂತಹ ದೇವೇಗೌಡರು ಮುಂತಾದವರು ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ನೂರಾರು ಜನ ನಮ್ಮ ಕೋದಂಡನಿದ್ದಾರೆ. ದಯವಿಟ್ಟು ಆರ ಆರ ಅಣ್ಣನಿಗೆ ತಾವಂತ ಸೇನೆಯನ್ನು ಹಾಕ್ಸಿದ್ದಾರೆ. ಇದು ಹಾಕೋದ್ರ ಮುಖಾಂತರ ಹಲೋ ನಮ್ಮ ಕೆ ಪಿ ರಾಜರು ಮುಂದೆ ಬರಬೇಕು. ದಯವಿಟ್ಟು ಎಲ್ಲ ಮುಂದೆ ಹೋಗಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಸ್ವಲ್ಪ ಮುಂದೆ. ಗೊಟ್ಟಿಗೆರೆ ಮಂಜಣ್ಣನಿಗೆ ಕೇಳಿಸಿಲ್ಲಪ್ಪ, ಗೊಟ್ಟಿಗೆರೆ ಮಂಜಣ್ಣನಿಗೆ.
ದಯವಿಟ್ಟು ಎಲ್ಲ ಬಂದು ವೈಭವ ಕಲ್ಯಾಣ ಮಂಟಪ ಬಂದು ಊಟ ಮಾಡಿ ಪ್ರಸಾದ ಮುಗಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಎಲ್ಲ ಅಭಿಮಾನಿಗಳಿಗೂ ದಯವಿಟ್ಟು ಕೋರ್ತಾ ಇದ್ದೀನಿ. ಬರ್ಲೇಬೇಕೆಲ್ಲರೂ ಅಂತ ಮನವಿ ಮಾಡ್ತಾ ಸಹಕರಿಸ್ಬೇಕೆಲ್ಲ ಇರುವಾಗ ತಡ ಆಯ್ತು.
ದಿನ ಬಹುಶಃ ಆನೇಕಲ್ ತಾಲೂಕಿನ ಇತಿಹಾಸದ ಎಲ್ಲ ಅಭಿಮಾನಿಗಳಿಗೆ ಅನ್ನದಾಸೋಹವನ್ನ ಮಾಡ್ತಕ್ಕಂತ ಒಂದು ಕೆಲಸವನ್ನ ಮತ್ತು ಇದೇ ಒಂದು ಕಾರ್ಯಕ್ರಮದಲ್ಲಿ ಯಾವತ್ತಿಗೂ ಕೂಡ ಅಚ್ಚಳಿಯದಂತೆ ಉಳಿಯುವಂತ ಕಾರ್ಯಕ್ರಮವನ್ನ, ಗಿಡ ಸಸಿ ನೆಡ್ತಕ್ಕಂಥ ಕಾರ್ಯಕ್ರಮವನ್ನ ನಾವೆಲ್ಲರೂ ಕೂಡ ಅನ್ಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಅದ್ದೂರಿಯಾದಂತಹ ಜನಪದ ಕಲಾ ತಂಡಗಳನ್ನ ಏರ್ಪಾಡು ಮಾಡಿರ್ತಕ್ಕಂಥ ನಮ್ಮ ಅನಂತು, ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಆದಂತ ನಮ್ಮ ಸಹೋದರದಂತ ಅನಂತರವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ದುಡಿತಾ ಇದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತು ಯುವ ಘಟಕದ ಅಧ್ಯಕ್ಷ ಆದಂತ ವಿನಯ್ ರೆಡ್ಡಿ ಅವರು ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ಈ ಕಾರ್ಯಕ್ರಮದ ರೂಪುರೇಷೆಗಳ ಜೊತೆ ಜೊತೆಗೆ ನಮ್ಮೆಲ್ಲರೊಂದಿಗೆ ಭಾಗವಹಿಸಿದಂತ ವಿನಯ್ ರೆಡ್ಡಿ ಅವರು ಮತ್ತು ಅತಿಬೆಲೆಯ ಎಲ್ಲಾ ಪಕ್ಷದ ಮುಖಂಡರುಗಳು.
ಏನು ಈ ಕಾರ್ಯಕ್ರಮನ ನಾವು ಅತ್ತಿಬೆಲೆ ಎಲ್ಲ ಜನಾಂಗ, ಎಲ್ಲ ಪಕ್ಷದವರು ಒತ್ತಾಯ ಮಾಡಿ ಈ ಕಾರ್ಯಕ್ರಮ ಹಾಕ್ಸ್ಕೊಂಡು ಬಂದಿದ್ದೇವೆ.
ಇದೇ ಸಂದರ್ಭದಲ್ಲಿ ನಮ್ಮ ಸಹೋದರ ಎಂ ಎಲ್ ಎ ಅವರು, ಅನ್ನದಾನಿಯವರೆಲ್ಲ ಆಗಮಿಸಿದರೆ. ನಿಮ್ಮೆಲ್ಲರಿಗೂ ಪಕ್ಷಭೇದ ಮರೆತು ಅತ್ತಿಬೆಲೆ ಆನೇಕಲ್ಲು ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಗಿರ್ತಕ್ಕಂಥದ್ದು. ಯಾವುದೇ ವಿಚಾರ ಆಗಲಿ ಏನೇ ಆಗಲಿ ಒಟ್ಟಿಗೆ ಒಂದು ಒಗ್ಗಟ್ಟನ್ನು ತೋರಿಸ್ತಕ್ಕಂಥದ್ದು ನಮ್ಮ ಆ ಆ ಆ ಅಂದ್ರೆ ಅತ್ತಿಬೆಲೆ, ಆ ಅಂದ್ರೆ ಆನೇಕಲ್, ಆ ಆ ಇವೆರಡು ಬಹಳ ಇತಿಹಾಸ ಆಗಿರ್ತಕ್ಕಂಥದ್ದು. ಇದನ್ನ ಮೋಸ್ಟ್ಲಿ ಅನ್ನದಾನಿ ನನ್ನ ಸಹೋದರ ಭಾಷಣದಲ್ಲಿ ಹೇಳ್ತಾರಂತ ಭಾವಿಸ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ. ಇನ್ನೊಂದು ಆಸೆ ಇದೆ, ಕೇಂದ್ರ ಸರ್ಕಾರ ಇದೆ, ಕುಮಾರಣ್ಣವರು ರಾಜ್ಯ ಕೇಂದ್ರ ಮಂತ್ರಿಗಳಾಗಿದ್ದಾರೆ. ಮಂಜು ಅವರನ್ನ, ನಿಮ್ಮ ಮಂಜಣ್ಣನವರನ್ನ ನಾನು ಒಂದು ರಾಜಕೀಯ ಅಧಿಕಾರದಲ್ಲಿ ನೋಡ್ಬೇಕಂತೇಳಿ ನನ್ನ ಆಸೆ ಇದೆ. ಅದರಿಂದ ಕೇಂದ್ರ ಸರ್ಕಾರ ಅವ್ರಿಗೆ ಜನರಿಗೆ
ಮತ್ತೆ ಇಷ್ಟೊಂದು ಎತ್ತರಕ್ಕೆ ಏರಿದ್ದಾರೆ ಅಂದ್ರೆ ತುಂಬಾ ಸಂತೋಷದ ಸಂಗತಿ. ಇವತ್ತು ಯಾವತ್ತೂ ಅಷ್ಟೇ ಇತಿಹಾಸ ಅಂತ ಹೇಳ್ಬೋದು. ಅತ್ತಿಬೆಲೆಯಲ್ಲಿ ಎಲ್ಲ ಜಾತಿ ಮತ ಧರ್ಮ ಏನೇ ಇರಲಿ ಎಲ್ಲ ಪಕ್ಷ ಭೇದ ಮರೆತು ಇವತ್ತು ಎಲ್ಲ ಪಕ್ಷದ ಮುಖಂಡರು ಇವತ್ತು ಎಲ್ಲ ಸಮುದಾಯದವರು ಸೇರಿ ಇವತ್ತು ಮಂಜಣ್ಣವರ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಇನ್ನೂ ಮಂಜಣ್ಣವರು ರಾಜಕೀಯದಲ್ಲಿ ಇನ್ನೂ ಎತ್ತರಕ್ಕೆ ಸೇರ್ಲಿ, ಆ ದೇವರವ್ರಿಗೆ ಆಯುರ.
ಸೈಡ್ ಬರ್ಬೇಕು ಎಲ್ರೂ. ಅಲ್ಲಿ ಮುಂದೆ ಇರೋರು ಜನ ನೋಡಕ್ ಬಿಡ್ರಿ, ಸ್ವಲ್ಪ ಬಿಡ್ರಿ. ನೀವು ಒಂಚೂರು ಹಿಂದಕ್ಕೆ ಬನ್ನಿ. ಲೀಡರ್ಸ್ ಎಲ್ಲ, ರಾಜು ಈ ಕಡೆ ಬಾ, ನೀವು ಬನ್ನಿ, ಈ ಕಡೆ ಬನ್ನಿ, ರವಿ ಈ ಕಡೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬರ್ಬೇಕು. ಆ ಕೂತಿರೋರೆಲ್ಲ ನೋಡ್ಲಿ, ಬನ್ನಿ ಈ ಕಡೆ ಬನ್ನಿ, ಲೀಡರ್ಸ್ ಎಲ್ಲ ಬನ್ನಿ ಈ ಕಡೆ. ಈಗ ಅತ್ತಿಬೆಲೆ ಮತ್ತು ಆನೇಕಲ್ ತಾಲೂಕಿನ ಎಲ್ಲ ನನ್ನ ಪ್ರೀತಿಯ ಹಿರಿಯ ಮುಖಂಡರುಗಳಿಗೆ ನಾನು ವಿಶೇಷವಾಗಿ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಕಾರಣ, ಈ ತಾಲೂಕಿನ ನಮ್ಮ ಹಿರಿಯ ನಾಯಕರು ಮಂಜಣ್ಣ ಅವ್ರಿಗೆ ಹುಟ್ಟುಹಬ್ಬವನ್ನ ಅತ್ತಿಬೆಲೆ ಗ್ರಾಮದಲ್ಲಿ ತಾವೆಲ್ಲ ಪ್ರೀತಿಯಿಂದ ಆಚರಿಸ್ತಾ ಇದ್ದೀರಿ.
ನಮ್ಮ ತಾಲೂಕಿನ ಮಹಾಜನತೆಯ ಕೃಪೆಯಿಂದ, ಬೆಂಗಳೂರು ದಕ್ಷಿಣ ತಾಲೂಕಿನ ಮಹಾಜನತೆಯ ಕೃಪೆಯಿಂದ ರಾತ್ರಿ ಎರಡೂವರೆ ಗಂಟೆ ಆಯಿತು ಮಲಗೋ ಹೊತ್ತಿಗೆ. ಗಂಟಲು ಕೆಟ್ಟೋಗಿದೆ, ಶುಗರ್ ರೈಸ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಕೇಕ್ ತಿನ್ನಿಸಿ ತಿನ್ನಿಸಿ ರಾತ್ರಿ ಎಲ್ಲ ಸಾಕಾಗಿದೆ. ನಮ್ಮ ಅಧ್ಯಕ್ಷರಾದಂಥ ದೇವೇಗೌಡರು ಅವರು ಒಂದು ಕಿವಿ ಮಾತನ್ನ ನಾನು ಹೇಳಿದ್ರು ನಿನ್ನೆ, ನೀವು ಬರಬೇಕಾದ್ರೆ ನಮ್ಮ ಮನೆಗೆ ಬಂದು ತಿಂಡಿಯನ್ನು ತಿನ್ಕೊಂಡು ಹಿಂಗ್ ಒಯ್ಯ ಹಿಂಗ್ ಹೋಗೋಣ ಅಂತೇಳಿ ದೇವೇಗೌಡರು ಹೇಳಿದ್ರು. ನನಗೆ ಒಂದು ಇನ್ನೂರು ನೂರು ಜನ ಫೋನಲ್ಲಿ ದೂರವಾಣಿ ಮುಖಾಂತರ ಕೇಳಿದ್ರು, ಅಧ್ಯಕ್ಷರ ಮನೆ ಹತ್ರ ಹೋಗ್ತಾ ಇದ್ದೀರಂತೆ ನೀವು, ಕೆ ಪಿ ರಾಜರವ್ರ ಮನೆ ಇದು ಜೊತೆಯಲ್ಲಿ ಒಟ್ಟಿಗೆ ಬರ್ಕೊಂಡು ಅಧ್ಯಕ್ಷರ ಮನೆ ಹತ್ರ ಬರ್ತಾ ಇದ್ದೀರಂತೆ, ಹೌದ್ರಣ್ಣ ಅಂತ. ಇಲ್ಲ, ಇನ್ನೂ ಡೌಟ್ ಇದೆ, ಬಟ್ ಅಧ್ಯಕ್ಷರು ಕರೆದಿದ್ದಾರೆ, ಅವ್ರ ಮನೆ ಕಡೆಯಿಂದ ಹೋಗ್ಬೇಕು ಅಂತೇಳಿ ನಮ್ಮ ಅತ್ತಿಯಲ್ಲ, ನಮ್ಮ ಅತ್ತಿಬೆಲೆಯ ಮಹಾಜನತೆ, ನಮ್ಮ ಕುಲಬಾಂಧವರು, ಎಲ್ಲ ಸಮಾಜದ ಬಂಧು ಮಿತ್ರರು ನನಗೆ ಸೂಚನೆ ಕೊಟ್ಟಿದ್ದಾರೆ. ಆ ದೇವೇಗೌಡರ ಮನೆ ಹತ್ರ ಇರಿ, ಅಲ್ಲಿಂದ ನೀವು ಬೈ ರೋಡು ಬರಬೇಕಾದ್ರೆ ನಾವು ನಿಮ್ಮನ್ನ ಕರೆ ಮಾಡ್ತೀವಿ, ಆ ಟೈಮ್ಗೆ ಬರೀರಂತೆ ಅಂತೇಳಿ. ನಾನು ಒಂದು ತಪ್ಪು ಮಾಡಿದೆ. ಅಲ್ಲಿಂದ ಬರಬೇಕಾದ್ರೆ ಜನ ಗೊತ್ತಾಗಿ ಹಳ್ಳಿಗಳ ಕಡೆ ಆ ಊರ ಹತ್ರ ನನ್ನನ್ನು ನಿಲ್ಲಿಸ್ಕೊಂಡು ಇನ್ನೂರು ಮುನ್ನೂರು ಐನೂರು ಜನ ಅಲ್ಲಿ ಪುಷ್ಪಮಾಲೆಯನ್ನು ಅರ್ಪಿಸಿ ಸ್ವಾಗತ ಬಯಸ್ಕೊಂಡು ಅಲ್ಲಿನ ಜನ ಹಂಗೆ ಹೊರಟೋದ್ರು. ಅದು ತಪ್ಪಾಗಿದ್ದು, ಅದು ಮಾಡಿದ್ದು ನಮ್ಮ ತಾಲೂಕಿನ ಅಧ್ಯಕ್ಷರು. ಅದಾಗಿಲ್ಲ ಅಂದ್ರೆ ಒಂದು ಹತ್ತು ಸಾವಿರ ಜನ ಬರೋ ಚಾನ್ಸಸ್ ಇತ್ತು.
ಯಾಕಂದ್ರೆ ಇಲ್ಲಿ ನಿಮ್ಮೆಲ್ಲರ ಕೃಪೆಯಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನೂರಕ್ಕೂ ನೂರು ನಾವೆಲ್ಲ ಒಂದೇ ತಾಯಿ, ಯಾವುದು ಪಕ್ಷ ಬೇಡ, ಇದು ಎಲ್ಲ ಒಂದೇ ತಾಯಿ ಮಕ್ಕಳ ತರ ನಾವೆಲ್ಲರೂ ಹೋಗೋಣ. ನಾವೆಲ್ಲ ನಾವೆಲ್ಲರೂ ಒಟ್ಟಿಗೆ ಒಂದೇ ತಾಯಿ ಮಕ್ಕಳ ತರ ಹೋಗೋಣ. ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಕುಮಾರಸ್ವಾಮಿ ಮುಖ್ಯಮಂತ್ರಿಗಳಾಗೋದಂತೂ ಕಟ್ಟಿಟ್ಟ ಬುತ್ತಿ. ಆ ಸರ್ಕಾರ ಬಂದಾಗೂ ಅಷ್ಟೇ, ನಾವು ಯಾವುದೇ ಪಕ್ಷ ಪಾರ್ಟಿ ಇಲ್ಲ, ಎಲ್ಲ ಒಂದೇ ತಾಯಿ ಮಕ್ಕಳ ತರ ನಾವೆಲ್ಲರೂ ಹೋಗೋಣ. ಅರ್ಧ ರಾತ್ರಿ.
ಎಲ್ಲರಿಗೂ ಹೃತ್ಪೂರ್ವಕ ವಂದನೆ. ಈಗ ತಾನೇ ನಮ್ಮ ಯುವ ನಾಯಕರಾದಂತ ಸ್ನೇಹಿತರು ಬರ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಜೈ ಭೀಮ್. ಸೂರ್ಯ ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡೆಸ್ಕೊಟ್ಟಂತ
ದಯವಿಟ್ಟು ಹಿಂದೆ ಬನ್ನಿ. ಸ್ವಲ್ಪ ಹಿಂದೆ
ಎಲ್ಲರಿಗೂ ಹೃತ್ಪೂರ್ವಕ ವಂದನೆ. ಈಗ ತಾನೇ ನಮ್ಮ ಯುವ ನಾಯಕರಾದಂತ ಸ್ನೇಹಿತರು ಬರ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಜೈ ಭೀಮ್. ಸೂರ್ಯ ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡೆಸ್ಕೊಟ್ಟಂತ.
ದಯವಿಟ್ಟು ಹಿಂದೆ ಬನ್ನಿ. ಸ್ವಲ್ಪ ಹಿಂದೆ ಬನ್ನಿ. ದಯವಿಟ್ಟು ಎಲ್ಲ ಬೌನ್ಸರ್ ಎಲ್ಲಿದ್ದೀರಪ್ಪ ಪಾಪ ಇಲ್ಲಿ ಇಲ್ಲಿ. ದಯವಿಟ್ಟು ಇಲ್ಲಿ ಸ್ಟೇಜ್ ಸ್ವಲ್ಪ ಕ್ಲಿಯರ್ ಮಾಡ್ಕೊಡ್ಬೇಕು. ಎಲ್ರಿಗೂ ಚಾನ್ಸ್ ಇದೆ, ದಯವಿಟ್ಟು ಚಾನ್ಸ್ ನೋಡ್ರು ಅನಂತಣ ಹಿಂದೆ ಬಣ ಇವ್ರಿಗೆ. ಈಗ ಕಾರ್ಯಕ್ರಮದ ರೂವಾರಿಗಳಾದಂತಹ ನಮ್ಮ ರವೀಂದ್ರನಾಥ್ ಪಡಪಟ್ ಅವರು ದಯವಿಟ್ಟು ಲೈವ್ ಹೋಗ್ತಾ ಇದೆ, ದಯವಿಟ್ಟು ಎಲ್ಲರೂ ಸಹಕರಿಸಿ. ಸ್ಟೇಜ್ ಮೇಲೆ ತೊಳ್ಳಾಟ ಬೇಡ, ಆದವ್ರು ದಯವಿಟ್ಟು ಸ್ಥಳ ಬಿಟ್ಟುಕೊಡಿ.
ನಾಯಕರಾದ ಮಂಜಣ್ಣ ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆನೇಕಲ್ನ ತಾಲೂಕಿನಲ್ಲಿ ಆಚರಿಸಬೇಕು ಅಂತೇಳಿ ಏನು ನಮ್ಮ ನಾಯಕರೆಲ್ಲ ನಿರ್ಧಾರ ಮಾಡಿ ಇವತ್ತು ಅತ್ತಿಬೆಲೆ ಅವ್ರ ಹುಟ್ಟೂರಂಥ ಅತ್ತಿಬೆಲೆಯಲ್ಲಿ ಬೇಡ ಅಂತ ಹೇಳಿದ್ರು, ನಾವೇ ಅವ್ರನ್ನ ಒತ್ತಾಯ ಮಾಡಿ ಅವ್ರನ್ನ ಒಪ್ಪಿಸಿ ಇಲ್ಲಿ ಮಾಡಿದ್ದೀವಿ. ಅದನ್ನ ತಾಲೂಕಿನ ಎಲ್ಲ ಮುಖಂಡರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅತ್ತಿಬೆಲೆ ಮಂಜಣ್ಣನವರ ಹುಟ್ಟೂರಾದ ಹುಟ್ಟೂರಿನಲ್ಲಿ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರು ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸಮನಾಗಿ ಬಂದು ಮಂಜಣ್ಣನವರಿಗೆ ಆಶೀರ್ವಾದ ಮಾಡಿದ್ದಾರೆ. ಮಂಜಣ್ಣನವರಿಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯ ಕೆಲಸ ಮಾಡಿ ಇನ್ನೂ ಜನಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಬೇಡ್ಕೊತಾ ಇದ್ದೀವಿ. ಅದೇ ರೀತಿಯಾಗಿ ಎಲ್ಲ ಕಾರ್ಯಕರ್ತರಿಗೂ ಹುಟ್ಟುಹಬ್ಬದ ಶುಭಾಶಯ ಕೋರಿರುವವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ karnataka ಮಾತೆ.
ದಯವಿಟ್ಟು ಎಲ್ಲ ಬೌನ್ಸರ್ ಎಲ್ಲಿದ್ದೀರಪ್ಪ ಪಾಪ ಇಲ್ಲಿ ಇಲ್ಲಿ. ದಯವಿಟ್ಟು ಇಲ್ಲಿ ಸ್ಟೇಜ್ ಸ್ವಲ್ಪ ಕ್ಲಿಯರ್ ಮಾಡ್ಕೊಡ್ಬೇಕು. ಎಲ್ರಿಗೂ ಚಾನ್ಸ್ ಇದೆ, ದಯವಿಟ್ಟು ಚಾನ್ಸ್ ನೋಡ್ರು ಅನ್ನೋದನ್ನ ಹಿಂದೆ ಬಣ ಇವ್ರಿಗೆ. ಈಗ ಕಾರ್ಯಕ್ರಮದ ರೂವಾರಿಗಳಾದಂತಹ ನಮ್ಮ ರವೀಂದ್ರನಾಥ್ ಪಟಾಪಟ್ ಅವರು, ದಯವಿಟ್ಟು ಲೈವ್ ಹೋಗ್ತಾ ಇದೆ, ದಯವಿಟ್ಟು ಎಲ್ಲರೂ ಸಹಕರಿಸಿ. ಸ್ಟೇಜ್ ಮೇಲೆ ತೊಳ್ಳಾಟ ಬೇಡ, ಆದವ್ರು ದಯವಿಟ್ಟು ಸ್ಥಳ ಬಿಟ್ಟುಕೊಡಿ.
ಮೂಲ ನನಗೆ ನಮ್ಮ ಹುಡುಗರೆಲ್ಲ ಸೇರಿಕೊಂಡು ನನ್ನ ಕುಟುಂಬದವ್ರ ವರ್ಗದವರು ಇವತ್ತೇನು ಬೆಂಗಳೂರು ಸೌತ್ ತಾಲೂಕಿನ ಅಧ್ಯಕ್ಷರಾಗಿದ್ದಾರೆ, ಅವರೆಲ್ಲ ಮೂಲ ಸ್ಟಾರ್ಟ್ ಮಾಡಿದ್ದು ಅವರೇ ಆ ಕಾಲದಲ್ಲಿ. ನಿಮ್ಗೆ ಗೊತ್ತಿರೋ ವಿಚಾರನೇ. ಇವರೆಲ್ಲ ಒಂದು ಗ್ಯಾಂಗ್ ಇತ್ತು. ನಮ್ಮ ಕೆ ಪಿ ರಾಜರವರು, ಅನಂತರವರು, ಸುಮಾರು ಜನ ಹೇಳ್ಕೊಂಡು ಹೋದರೆ ಒಂದು ಸಾವಿರ ಜನ ಇದ್ದಾರೆ ಆಗ ಎರಡು ಸಾವಿರದ ಆರರಲ್ಲಿ. ಸೊ ಅದು ಹಾಗೆ ಕಂಟಿನ್ಯೂಷನ್ ಮಾಡ್ಕೊಂಡು ಬಂದರು. ಸೊ ಮತ್ತೆ ಇತ್ತೀಚೆಗೆ ಒಂದು ಎರಡು ವರ್ಷ ನಿಲ್ಲಿಸ್ಬಿಟ್ಟಿದೆ, ಬೇಡ ಇವೆಲ್ಲ ಅಂತೇಳಿ ಸ್ಟಾಪ್ ಮಾಡಿಬಿಟ್ಟಿದೆ. ಮತ್ತು ಕೆಲವು ಹುಡುಗರೆಲ್ಲ ಬಂದು ಕೇಳಿದ್ರು ನಮ್ಮನ್ನು, ಎಲ್ಲ ನನ್ನ ಸ್ನೇಹಿತರು, ನಮ್ಮ ಹುಡುಗರುಗಳು, ನಮ್ಮ ಸಂಬಂಧಿಕರೆಲ್ಲ, ಇಲ್ಲ ಯಾವುದೇ ಕಾರಣಕ್ಕೂ ಬೇಡ ಅನ್ನಂತೂ ದಯವಿಟ್ಟು ನಿಲ್ಸಾಕೋಣ ಅಂತೇಳಿ ಸ್ಟಾಪ್ ಮಾಡಿದ್ವಿ. ಮೊನ್ನೆ ಕೆಲವು ದಿನಗಳಿಂದ ಒಂದು ನಮ್ಮ ರಿಲೇಷನ್ನು ಬಾಡೂಟಕ್ಕೆ ಬಂದಾಗ ಪಟಾಪಟ್ ರವಿ ಅವರು ಎತ್ತಿದ್ರು, ಏನಂತ ಇಲ್ಲಿ ನಾವು ಬರ್ತ್ಡೇ ಮಾಡ್ತಾ ಇದ್ದೀವಿ ಈ ಚೌಲ್ಟ್ರಿ ಎಲ್ಲಣ್ಣ ಏನಣ್ಣ ಅಂತ. ಅಯ್ಯೋ ನಮ್ಮ ರವಿ ಹೇಳ್ತಾನೆ ಇರಪ್ಪ ಅಂತ ಹೊರಟ್ಬಿಟ್ಟೆ. ಆಯ್ತು ರವಿ ಮಾತಾಡೋಣ ಇರು ಅಂತ. ಆಮೇಲೆ ಸ್ವಲ್ಪ ದಿವಸ ಬಿಟ್ಕೊಂಡು ಅಧ್ಯಕ್ಷರು ಫೋನ್ ಮಾಡಿದ್ರು, ಅಣ್ಣ ನಾವು ಕೆ ಪಿ ರಾಜುರವರು ಎಲ್ಲ ನಮ್ಮ ಹುಡುಗರೆಲ್ಲ ಒಂದಷ್ಟು ಜನ ತೋಟಕ್ಕೆ ಬರ್ತಾ ಇದ್ವಿ, ಏನಣ್ಣ ಅಂತ. ರಾಜು ಸೇರಿ ರಾಜು ಹೇಳಿರೋದ ನೀನು ಹೇಳ್ತಾ ಇರೋದ ದೇವಣ್ಣ ಅಂದೆ. ಇಲ್ಲ ನಾವೆಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಬಂದರು. ಬೇಡಪ್ಪ ಅಂದೆ ಇವ್ರಿಗೆ, ನಮ್ಮ ರಾಜು ಅವರಿಗೆ ದೇವಣ್ಣನಿಗೆಲ್ಲ ಬೇಡ, ಅರ್ಥ ಬರ್ತ್ಡೇ ಬೇಡ, ನಾನು ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆಲ್ಲ ಸ್ವಾಮಿ ದರ್ಶನ ಮಾಡೋದಕ್ಕೆ ನಾನೆಲ್ಲ ಸಾಕಾಗ್ಬಿಟ್ಟು ನಾವು ಸತ್ತ ಮೇಲೆ ಬಾಡಿ ಹೂವಾಗಿ ಸ್ವಾಮಿ ಪಾದದ ಹತ್ರ ಬಿದ್ದರೆ ಸಾಕು, ಒಂದು ಹತ್ತು ನಿಮಿಷ ನಾವು ಸಾಯೋವಾಗ ಈ ದೇಹ ವೆಂಕಟರಮಣ ಸ್ವಾಮಿ ಹತ್ರ ಹೂವಾಗಿ ಅವ್ರ ಪಾದದ ಹತ್ರ ಒಂದು ಹತ್ತು ನಿಮಿಷ ಎತ್ತು ಅಬ್ಗಿ ಸಾಕೋವರೆಗೂ ಇದ್ರೆ ಸಾಕು, ಇನ್ನೇನು ಬೇಡ ಅಂತ ತೀರ್ಮಾನ ತಗೊಂಡು ಈ ಕಾರ್ಯಕ್ರಮವನ್ನು ನಿ ಸ್ಟಾಪ್ ಮಾಡಿದ್ದೆ. ಇವರ ಇವರ ನಾಯಕತ್ವದಲ್ಲಿ ಕೆ ಪಿ ರಾಜು ಅವರು ಅಧ್ಯಕ್ಷರು, ಅನಂತು, ನಮ್ಮ ಪಟಾಪಟ್ ರವಿಯವರ ಎಲ್ಲ, ನನ್ನ ತಮ್ಮ ಸೂರಿ, ಮಾಜಿ ರವಿ ಕುಮಾರ್ ಅವರು, ಹಲವಾರು ದೇವು, ನಮ್ಮ ದೇವು, ಚಿನ್ನು, ಮುರಳಿ, ಹಲವಾರು ಮುಖಂಡರುಗಳು, ಹುಡುಗರು, ನಮ್ಮ ಲೋಕಿ ಎಲ್ಲರೂ ಸೇರಿಕೊಂಡು, ಹಾಂ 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 ಮಾಜಿ ರವಿ ಎಲ್ಲರೂ, ಭಾಷಾ ಎಲ್ಲ ನಮ್ಮ ಮುಖಂಡಗಳೆಲ್ಲ ಸೇರಿಕೊಂಡು ಒತ್ತಡ ತಂದಾಗ ನಾನು ಅವ್ರಿಗೆ ಒಪ್ಪಿಸ್ಕೊಂಡೆ, ಆಯ್ತಪ್ಪ ನಿಮ್ಮ ಇಷ್ಟ ಏನೋ ಮಾಡಿಕೊಡ್ರಿ ಅಂತ.
ಮಾಜಿ ರವಿ ಮಾಜಿ ರವಿ
ಅದರಲ್ಲಿ ರಾಜುರವರು ಚಂದಾಪುರದಲ್ಲಿ ಮಡಗಬೇಕು ಜೋರ ಅದ್ದೂರವಾಗಿ ಅದ್ದೂರಿಯಾಗಿ ಅಂತೇಳಿ ಪ್ಲ್ಯಾನ್ ಮಾಡಿತ್ತು. ಫಂಕ್ಷನ್ ಈ ಮಟ್ಟಕ್ಕೆ ತಂದಿದ್ದಾರೆ. ಅವ್ರ ಮಕ್ಳಿಗೂ ಮರಿಗಳಿಗೂ ಭಗವಂತ ಒಳ್ಳೇದು ಮಾಡಲಿ, ನೂರು ವರ್ಷಗಳ ಕಾಲ ಸದಾ ಅವ್ರಿಗೆ ತಣ್ಣಗೆ ಇಕ್ಕಿರಲಿ. ಮುಂದಿನ ದಿನಗಳಲ್ಲಿ ಭವಿಷ್ಯ ಚೆನ್ನಾಗಿರ್ತದೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗಲಿ. ನಾನು ನಾನು ನಮ್ಮ ಅಧ್ಯಕ್ಷರು ಪಟಾಪಟ್ ರವಿಯವರು, ಹಲವಾರು ಮುಖಂಡರುಗಳು, ನಮ್ಮ ಕೆ ಪಿ ರಾಜುರವ್ರನ್ನ ಮನವೊಲಿಸ್ತಾ ಇದ್ದೀವಿ. ನೈಂಟಿ ನೈನ್ ಪರ್ಸೆಂಟ್ ಒಂದು ಲೆವೆಲ್ಗೆ ಬಂದಿದ್ದೀವಿ, ತಂದಿದ್ದೀವಿ. ಒಂದೊಂದು ಪಾಯಿಂಟಲ್ಲಿದೆ. ಅವ್ರನ್ನ ಸೇರ್ಪಡೆ ಮಾಡಿಕೊಂಡು ಒಂದು ಇಪ್ಪತ್ತು ಸಾವಿರ ಜನ ಸೇರಿಸಿ ನಮ್ಮ ರಾಜ್ಯದ ಮುಖಂಡರುಗಳನ್ನ ಕರೆಸಿ ಅವತ್ತು ಸೇರ್ಪಡೆ ಮಾಡ್ಕೊತೀನಿ. ಮುಂದಿನ ದಿನಗಳಲ್ಲಿ ಕಾದು ನೋಡಿ. ಆ ಮತ್ತೆ ಸೇರ್ಪಡೆ ಆಗಬೇಕಲ್ಲ, ಇನ್ನೂ ನೋಂದಣಿ ಮಾಡ್ಕೊಂಡಿಲ್ಲ ಈಗ ಫ್ರೆಶ್ ಆಗಿ.
ಇಡೀ ಎಲ್ಲ ಜಾತಿ ಜನ, ಎಲ್ಲ ಪಕ್ಷದವರು ಇವತ್ತು ಊರೊಬ್ಬ ಪಟಾಲಮ್ಮ ದೇವಿಗೆ ಪೂಜೆ ಮಾಡಿಕೊಂಡು ಇವತ್ತು ಬಂದಿದ್ದೇವೆ. ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ ನನ್ನೆಲ್ಲ ಎಲ್ಲ ಧರ್ಮದವರು. ಇದು ಅಣ್ಣನ ಶಕ್ತಿ. ಅಣ್ಣನು ಈ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ಒಂದು ಕೊಡುಗೆ ಏನಿದೆ ಇವತ್ತು ಅಭೂತಪೂರ್ವವಾದಂಥ ಸಹಸ್ರ ಸಾವಿರ ಸಂಖ್ಯೆಯಲ್ಲಿ ಇವತ್ತು ಜನ ಪಡ್ಕೊಂಡಿದ್ದಾರೆ, ಅದಕ್ಕೆ ಸಾಕ್ಷಿಯಾಗಿದೆ. ಈ ಕಾರ್ಯಕ್ರಮಕ್ಕೆ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು, ಹತ್ತಿಬೆಲೆ ನಮ್ಮ ಮನ್ನ ದೇವರಾಗಿರ್ಬೋದು, ನಮ್ಮ ಅಧ್ಯಕ್ಷರಾದಂಥ ದೇವೇಗೌಡರಾಗಿರ್ಬೋದು, ನಮ್ಮ ಸುರೇಶ್ ಅಣ್ಣ, ವಿಶೇಷವಾಗಿ ನಮ್ಮ ಗೊಟ್ಟಿಗೆರೆ ಮಂಜಣ್ಣವ್ರ ತಮ್ಮದಂಥ ಸುರೇಶ್ ಅಣ್ಣ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ರೆ ಅವ್ರಿಗೆ ಒಂದೇ ಸಸ್ಯದನೆ. ನಮ್ಮ ಕೆ ಬಿ ರಾಜು ಸಾಹೇಬರು, ನಮ್ಮ ದೇವೇಗೌಡರು, ಆಮೇಲೆ ದಕ್ಷಿಣ ತಾಲೂಕಿನ ನಮ್ಮ ಅಧ್ಯಕ್ಷರಾದಂಥ ಅನಂತರವರು, ಇವೆಲ್ಲರೂ ಇದ್ರೆ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ನಡೆಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ಶಕ್ತಿ ಏನಂತ, ಇವತ್ತು ಅಣ್ಣನ ಶಕ್ತಿ, ಅಣ್ಣನ ಮಾಡಿರ್ತಕ್ಕಂಥ ಕೊಡುಗೆ ಏನಿದೆ ಅಂತ ಇವತ್ತು ರಾಜ್ಯಾದ್ಯಂತ ಗೊತ್ತಾಗಿದೆ. ಅಣ್ಣನಿಗೆ ಆ ತಾಯಿ ಪಟಾಲಮ್ಮ, ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಆಯುರ್ ಆರೋಗ್ಯ ಕೊಡಲಿ. ಅಣ್ಣ ಇನ್ನೂ ಇಪ್ಪತ್ತೆಂಟು ವರ್ಷದವರೇ ಇದ್ದಾರೆ ಇವತ್ತನ್ನು ಕೂಡ, ಅವ್ರಿಗಿನ್ನೂ ನೂರು.
ನನ್ನ ಗುರುಗಳಾದಂಥ ಗೊಟ್ಟಿಗೆರೆ ಮಂಜಣ್ಣವರ ಈ ಹುಟ್ಟಹಬ್ಬವನ್ನು ಎರಡು ತಾಲೂಕುಗಳಿಂದ, ಆನೇಕಲ್ ತಾಲೂಕು, ಬೆಂಗಳೂರು ಸೌತು ಎರಡು ತಾಲೂಕುಗಳಿಂದ ಈ ಒಂದು ವಿಜೃಂಭಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅವರಿಗೆ ಆಯಸ್ಸು ಆರೋಗ್ಯ ಎಲ್ಲವೂ ಕೊಟ್ಟು ಕಾಪಾಡಲಿ. ಮುಂದಿನ ದಿನದಲ್ಲಿ ಅಣ್ಣನಿಗೆ ಒಂದು ರಾಜಕೀಯ ರಾಜಕೀಯದ ಉತ್ತಮ ಭವಿಷ್ಯ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ. ಅಣ್ಣ ಅಣ್ಣ ಅಣ್ಣಂದೈತೆ ಸುಮಾರು.
ಎಲ್ಲ ಅತ್ತಿಬೆಲೆಯ ಎಲ್ಲ ನಮ್ಮ ಹಿತೈಷಿಗಳು, ಹಿರಿಯರು, ಎಲ್ಲ ಜನಾಂಗದ ಎಲ್ಲ ನಮ್ಮ ಆ, ಹಿರಿಯರ ಒಂದು ಆಶೀರ್ವಾದ ಇವತ್ತು ನಮ್ಮ ಕುಟುಂಬದ ಮೇಲೆ ಮತ್ತೆ ನಮ್ಮ ಅಣ್ಣನ ಮೇಲೆ ಅತಿ ಹೆಚ್ಚಾಗಿ ಆಶೀರ್ವಾದ ಮಾಡಿದ್ದಾರೆ. ನಾವು ನಿಜವಾಗ್ಲೂ ಹೇಳಬೇಕು ಅಂದ್ರೆ ಯಾವ ಪುಣ್ಯದ ಫಲನೇನೋ ಇವತ್ತು ಈ ಜನದ ಒಂದು ಆಶೀರ್ವಾದ, ಇಷ್ಟೊಂದು ಜನಸಂಖ್ಯೆಯಲ್ಲಿ ಬೆಂಬಲ ಮತ್ತೆ ಈ ಮಂಜಣ್ಣನಿಗೆ ಆಶೀರ್ವಾದ ಮಾಡಕ್ ಬಂದಿದ್ದಾರಲ್ಲ, ಅವ್ರಿಗೆಲ್ಲ ಕೋಟಿ ಕೋಟಿ ನಮಸ್ಕಾರಗಳನ್ನ ನಾನು ಅರ್ಪಿಸ್ತಾ ಎರಡು ಮಾತು ನಾನು.
ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿರುವಂಥ ನಮ್ಮ ಪಟಾಪಟ ರವಣ್ಣವರು ಹಾಗೂ ಕೆ ಪಿ ರಾಜು ಅವರ ನೇತೃತ್ವದಲ್ಲಿ ಇವತ್ತು ಅದ್ದೂರಿಯಾಗಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅವರು ದೇವರು ಇನ್ನೂ ಆರೋಗ್ಯ ಐಶ್ವರ್ಯ ಕೊಡಲಿ. ಅವರು ರಾಜಕೀಯವಾಗಿ ನಮ್ಮ ತಾಲೂಕಿನಲ್ಲಿ ಅವರು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ನಮ್ಮ ಬಯಕೆ ಇದೆ. ಇಷ್ಟೆಲ್ಲ ನಮ್ಮ ಯುವಶಕ್ತಿ ಅವರಿಂದ ಯಾವತ್ತೂ ಇರ್ತೀವಿ. ಅವರು ಪಕ್ಷ ಭೇದ ಬಿಲ್ದಿರ ಎಲ್ಲ ಕಾರ್ಯಕರ್ತರು ಎಲ್ಲರೂ.
ನನ್ನ ನೆಚ್ಚಿನ ಗುರುಗಳಾದ ಶ್ರೀಯುತ ಗೊಟ್ಟಿಗೆರೆ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇನ್ನೂ ಅವ್ರ ಮುಂದಿನ ಕಾಲ ಆರೋಗ್ಯ, ಆಯಸ್ಸು, ಭಾಗ್ಯ ಕೊಟ್ಟು ಸಾರ್ವಜನಿಕ ಜೀವನದಲ್ಲಿ ಇನ್ನೂ ಹೆಚ್ಚು ಸಹಾಯ ಮಾಡಲಿ. ಯುವ ಯುವ ಪೀಳಿಗೆಗೆ ನಾವು ಅವ್ರನ್ನ ಅನುಸರಿಸ್ಕೊಂಡು ಮುಂದೊಂದು ದಿವಸ ಬದುಕ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀನಿ.
ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯುಷ್, ಆರೋಗ್ಯ ಮತ್ತು
ಗೊಟ್ಟಿಗೆರೆ ಮಂಜಣ್ಣನವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ನೂರು ವರ್ಷ ಚೆನ್ನಾಗಿ ಬಾಳಿ ಬದುಕಲಿ ಅಂತ ನಮ್ಮ ಆಶೀರ್ವಾದ ಕೋರ್ಕೊ.
ಗೊಟ್ಟಿಗೆರೆ ಮಂಜಣ್ಣನವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳ ಕೋರುತ್ತಾ ಅವರಿಗೆ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಅತ್ತಿಬೆಲೆಯ ಎಲ್ಲ ಪಕ್ಷದ ಮುಖಂಡರುಗಳಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾದಂಥ, ಶ್ರಮಿಸಿದಂಥ ಎಲ್ಲ ಯುವಕ ಮಿತ್ರರಿಗೆ ಧನ್ಯವಾದಗಳು. ಮತ್ತೊಮ್ಮೆ ಮಂಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ರವೀಂದ್ರನಾಥ್ ಪಟಾಪಟ್ ಅವರ ನೇತೃತ್ವದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನಗಳನ್ನು ಅತ್ತಿಬೆಲೆ ಸರ್ಕಲ್ಲಿಂದ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮದ ಮುಖಾನ ಅತ್ತಿಬೆಲೆ ವೈಭವ್ ಕನ್ವೆನ್ಷನ್ ಹಾಲ್ ಚೌಟ್ರಿನಲ್ಲಿ ಇವತ್ತು ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀರಿ. ಹಾಗಾಗಿ ಈ ಎಲ್ಲ ಈ ಕಾರ್ಯಕ್ರಮಕ್ಕೆ ಯಶಸ್ಸು ಕಾಣಲಿಕ್ಕೆ ಇಷ್ಟು ಕಾರಣಭೂತರಾದಂಥ ನನ್ನ ಗುರುಗಳು ಪಟಾಪಟ್ ರವಿ ಅವ್ರಿಗೆ ಸಲ್ಲಿಸ್ಬೇಕಂತ ಹೇಳ್ಬಿಟ್ಟು ಸಲ್ಲುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ವಾಹಿನಿ ಮುಖಾಂತರ ಅವ್ರಿಗೂ ಮತ್ತು ಗೊಟ್ಟಿಗೆರೆ ಮಂಜಣ್ಣವ್ರಿಗೆ ಹುಟ್ಟಹಬ್ಬ ಶುಭಾಶಯಗಳು. ಮತ್ತು ಅನೇಕ ಕ ನಾಯಕರುಗಳು ಮತ್ತು ಯುವ ಮಿತ್ರರು ಇದಕ್ಕೆ ಶ್ರಮಿಸಿದ್ದಾರೆ. ಅವರೆಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಮಂಜಣ್ಣ.
ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ಕಳೆದ ಒಂದು ತಿಂಗಳಿಂದ ಈ ಒಂದು ಶ್ರಮ ವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಮಾಡಿ ಎಲ್ಲ ನಾಯಕರುಗಳ ಒಂದು ಫೋಟೋಗಳನ್ನು ಎಲ್ಲ ಕಡೆ ಬಿಂಬಿಸಿ ಕಾರ್ಯಕ್ರಮನ ಬಹಳ ಅದ್ಧೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲರ ನೆಚ್ಚಿನ ನಾಯಕರು ಅಣ್ಣನವರಾದಂಥ ಗೊಟ್ಟಿಗೆರೆ ಮಂಜಣ್ಣನವರಿಗೆ ಎಲ್ಲರ ವೈಯಕ್ತಿಕವಾಗಿ ಹಾಗೂ ಸಾರ್ವಜನಿಕವಾಗಿ ಈ ಊರಿನವರ ಪರವಾಗಿ, ಮುಖಂಡರುಗಳ ಪರವಾಗಿ, ನಮ್ಮ ಅತ್ತಿಬೆಲೆಯ ಎಲ್ಲ ಸದಸ್ಯರುಗಳು, ಪಂಚಾಯತಿ ಸದಸ್ಯರುಗಳ ಪರವಾಗಿ ಅವರಿಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳನ್ನು ಅವ್ರು ನೀಡುತ್ತಾ ಅವರಿಗೆ ಭಗವಂತ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಮತ್ತಷ್ಟು ಮಗದಷ್ಟು ಹೆಚ್ಚಾಗಿ ನೀಡಲಿ ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತೀನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.